ಮನುಷ್ಯರ ಮೇಲೆ ಏನು ದಾಳಿ ಮಾಡ್ತಿದ್ದಾರೆ, ನಮ್ಮ ಜನಗಳ ಮೇಲೆ ಏನು ದಾಳಿ ಮಾಡ್ತಿದ್ದಾರೆ ಆನೆಗಳು, ಅದರಲ್ಲಿ ಸ್ಪೆಷಲ್ ಕರಡಿ ಅಂತ ಒಂದು ಆನೆ ಇದೆ. ಈಗ ಮೊನ್ನೆ ತಾನೇ ಹೆಬ್ಬನಹಳ್ಳಿ ಗ್ರಾಮದಲ್ಲಿ ಎರಡು ಜನದ ಮೇಲೆ ದಾಳಿ ಮಾಡಿ.
ಒಂದು ಕರಡಿ ಕಾಡಾನೆ ಮೇಲೆ ಸ್ಪೆಷಲ್ ಕಣ್ಣನ್ನ ಇಟ್ಟಿದ್ದಾರೆ ಅರಣ್ಯಾಧಿಕಾರಿಗಳು ಮತ್ತೆ ಇಟಿಎಫ್ ಸಿಬ್ಬಂದಿಯೊಬ್ಬರು. ಏನಕ್ಕೆ ಅಂದ್ರೆ ಕರಡಿ ಕಾಡಾನೆ ತುಂಬಾ ಜನರನ್ನ ಬೆರೆಸುವುದು, ಹಾವಳಿ ಕೂಡ ಜಾಸ್ತಿ ಆಗಿದೆ. ಎಸ್ಟೇಟ್ಗಳಿಗೆ ಹೋಗಿ ದಾಂಧಲೆ ಮಾಡುವುದಾಗಿರ್ಬೋದು, ಅಟ್ಯಾಕ್ ಮಾಡುವುದು, ಜೊತೆಗೆ ಪ್ರಾಣ ಹಿಂಸೆ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಸೊ ಹೀಗಾಗಿ ಕರಡಿ ಕಾಡಾನೆ ಆದಷ್ಟು ಬೇಗ ಸರಿಯಾಗುತ್ತೆ, ಅದಕ್ಕೆ ಕಾಲಾವಕಾಶಗಳು ಬೇಕು. ಈಗಾಗಲೇ ಪ್ಲಾನಿಂಗ್ ಪ್ರಿಪರೇಷನ್ಸ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ದಿನದಿಂದ ದಿನಕ್ಕೆ ಕರಡಿ ಕಾಡಾನೆಯ ಹಾವಳಿ ಕೂಡ ಜಾಸ್ತಿ ಆಗುತ್ತಿದೆ. ಸೊ ಕರಡಿ ಕಾಡಾನೆನ ಹಿಡಿಲೇಬೇಕು ಅಂತ ಗ್ರಾಮಸ್ಥರು ಎಲ್ಲರೂ ಕೂಡ ತುಂಬಾನೇ ಫೋರ್ಸ್ ಕೂಡ ಮಾಡ್ತಾ ಇದ್ದಾರೆ. ಅಲ್ಲದೆ ಈಗ ಮದದಲ್ಲಿರುವಂತಹ ಕರಡಿ ಕಾಡಾನೆ ಹಿಡಿಯುವುದು ಸೂಕ್ತವಲ್ಲ. ಅಭಿಮನ್ಯು ಕೂಡ ಮದದಲ್ಲಿದ್ದಾನೆ. ಕೆಲವು ದಿನಗಳ ಕಾಲ ಯಾವುದೇ ರೀತಿಯ ಕಾರ್ಯಾಚರಣೆ ಮಾಡೋಕ್ಕಾಗಲ್ಲ. ಆದ್ರೆ ಕಾರ್ಯಾಚರಣೆ ಮಾಡಲೇಬೇಕೆಂಬ ಒಂದು ಚಿಂತನೆ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಕರಡಿ ಕಾಡಾನೆ ಆದಷ್ಟು ಬೇಗ ಸರಿಯಾಗುತ್ತೆ, ಅದು ಅಭಿಮನ್ಯು ಟೀಮ್ ಮೂಲಕವೇ. ಅಭಿಮನ್ಯು ಟೀಮ್ ಬಲಶಾಲಿಯಾಗಿರುವಂತಹ ಟೀಮ್. ಆದ್ರೆ ಮದದಲ್ಲಿರುವಂತಹ ಕಾರ್ಯಾಚರಣೆ ಮಾಡೋದು ಬೇಡ ಅಂತ ಒಂದು ತೀರ್ಮಾನ ತೆಗೆದುಕೊಂಡು ವಾಪಸ್ ಕ್ಯಾಂಪ್ಗೆ ಹೊರಟೋದ್ರು. ಅಂದ್ರೆ ತಮ್ಮ ಊರಿನಲ್ಲಿಯೇ ರೆಸ್ಟ್ ಅನ್ನ ಮಾಡ್ತಾ ಇದ್ದಾವೆ ಅಭಿಮನ್ಯು ಟೀಮ್. ಆದಷ್ಟು ಬೇಗ ಮತ್ತೊಮ್ಮೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಕಾಲಾವಕಾಶಗಳು ಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಪ್ರಿಪರೇಷನ್ಸ್ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋಬೇಕಾಗುತ್ತೆ. ಸಣ್ಣ ಪುಟ್ಟ ಆನೆ, ಪಾಪದ ಆನೆ ಹಿಡಿದಂತೆ ಅಲ್ಲ ಈ ಒಂದು ಕಾಡಾನೆನ ಹಿಡಿಯೋದು, ಅಂದ್ರೆ ಕರಡಿ ಕಾಡಾನೆನ ಹಿಡಿಯೋದು. ತುಂಬಾನೇ ಪ್ರಿಪರೇಷನ್ಸ್ ಮುಂಚೆನೆ ಮಾಡ್ಕೋಬೇಕು. ಜನರನ್ನ ನೋಡಿದ್ರೇನೆ ಬೆರೆಸುವಂತೆ ಒಂದು ಕಾಡಾನೆ ತುಂಬಾನೇ ಡೇಂಜರಸ್, ತುಂಬಾನೇ ಬಲಶಾಲಿ. ಜೊತೆಗೆ ಎಲ್ಲ ಪ್ರೊಟೆಕ್ಷನ್ ಬಂದೋಬಸ್ತನ್ನ ತೆಗೆದುಕೊಳ್ಬೇಕಾಗುತ್ತೆ.